ಆತ್ಮೀಯ ಬಂಧುಗಳೇ, ಸಾಹಿತ್ಯ ಅಭಿಮಾನಿಗಳೇ, ನಮ್ಮ ಸಗರನಾಡಿನಲ್ಲಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡೋದ್ರ ಮೂಲಕ, ಭ್ರಷ್ಟಾಚಾರಗಳನ್ನು ಬಯಲಿಗೆಳೆಯೋದ್ರ ಮೂಲಕ, ಮೌಢ್ಯತೆಗಳಿಗೆ ಒಂದು ಮದ್ದು ಉಣಿಸುವಂಥ ಕೆಲಸವನ್ನು ಪ್ರಸಿದ್ಧ ಸಾಹಿತಿಗಳಾಗಿರುವಂಥ ನಿಂಗಣ್ಣ ಸತ್ಯಂಪೇಟವರು ಮಾಡಿರುವುದು ಅತ್ಯಂತ ಶ್ಲಾಘನೀಯ ಸಂಗತಿ ಅಂತ ಭಾವಿಸಿಕೊಳ್ಳುತ್ತಾ, ಅದೇ ರೀತಿ ಅವರ ಹಿರಿಯ ಪುತ್ರರಾಗಿರುವಂಥ ವಿಶ್ವರಾಧ್ಯ ಸತ್ಯಂಪೇಟೆ ಕೂಡ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಸಾಹಿತ್ಯದ ಮೂಲಕ ಅನೇಕ ಭ್ರಷ್ಟಾಚಾರಗಳನ್ನು ಬಯಲಿಗೆಳೆಯುವಂಥ, ಮೌಢ್ಯತೆಗಳಿಗೆ ಮದ್ದು ಕೊಡಿಸುವಂಥ ಕೆಲಸವನ್ನು, ಆಮೇಲೆ ಈ ದೇವರ ಪೂಜೆಗಳನ್ನು, ಪುನಸ್ಕಾರಗಳನ್ನು ಧಿಕ್ಕರಿಸುವಂಥ ನಿಟ್ಟಿನಲ್ಲಿ ಅನೇಕ ಸಾಹಿತ್ಯವನ್ನು ಸಮಾಜಕ್ಕೆ ಕೊಡುವುದರ ಮೂಲಕ ಸಮಾಜದಲ್ಲಿ ಅರಿವಿನ ಜ್ಞಾನವನ್ನು ಉಣಬಡಿಸುವಂಥ ಕೆಲಸವನ್ನು ಮಾಡುತ್ತಿರುವುದು ನಮ್ಮೆಲ್ಲರಿಗೆ ಸಂತೋಷದಾಯಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ಶರಣರಾಗೋಣ ಅಂತಕ್ಕಂಥ ಒಂದು ಸಾಹಿತ್ಯವನ್ನು ಬರೆಯೋದ್ರ ಮೂಲಕ ಸಮಾಜದಲ್ಲಿ ಅಥವಾ ದೇಶದಲ್ಲಿ ನಾವೆಲ್ಲರೂ ಒಂದು ಅಂತಕ್ಕಂಥ ಒಂದು ಸಂದೇಶವನ್ನು ಈ ಒಂದು ಸಾಹಿತ್ಯ ಮೂಲಕ ಇವತ್ತು ಉಣಬಡಿಸಿದ್ದಾರೆ. ಅದನ್ನು ಒಂದು ಹಾಡಿನ ಮೂಲಕ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ಶರಣರಾಗೋಣ ನಾವು ಶರಣರಾಗೋಣ, ಶರಣರಾಗೋಣ ನಾವು ಒಂದಾಗಿ ನಡೆಯೋಣ. ಶರಣರಾಗೋಣ ನಾವು ಶರಣರಾಗೋಣ. ಕುಂಬಾರ ಕಂಬಾರ ಬಣಜಿಗ ರೆಡ್ಡಿ, ಕುಂಬಾರ ಕಂಬಾರ ಬಣಜಿಗ ರೆಡ್ಡಿ, ಪಂಚಮಸಾಲಿ ವಾಲ್ಮೀಕಿ ದಲಿತ, ಪಂಚಮಸಾಲಿ ವಾಲ್ಮೀಕಿ ದಲಿತ, ಎಲ್ಲವೂ ಆಗಿ ಒಡೆದು ಹಂಚಿ, ಎಲ್ಲವೂ ಆಗಿ ಒಡೆದು ಹಂಚಿ, ಬಸವನ ಅರಿಯದೆ ಬದುಕೋದು ಸಾಕು. ಶರಣರಾಗೋಣ ನಾವು ಶರಣರಾಗೋಣ. ಮೌಢ್ಯದ ಗೋಡೆಯ ಕೆಡವಿ ಹಾಕಿ, ಮಧ್ಯವರ್ತಿಗಳ ಕಿತ್ತು ಎಸೆದು, ಮೌಢ್ಯದ ಗೋಡೆಯ ಕೆಡವಿ ಹಾಕಿ, ಮಧ್ಯವರ್ತಿಗಳ ಕಿತ್ತು ಎಸೆದು, ಎಲ್ಲರೂ ನಾವು ಒಟ್ಟಾಗಿ ಕುಳಿತು, ಎಲ್ಲರೂ ನಾವು ಒಟ್ಟಾಗಿ ಕುಳಿತು, ಇಷ್ಟಲಿಂಗವ ಪೂಜಿಸುವ ಬನ್ನಿ. ಶರಣರಾಗೋಣ ನಾವು ಶರಣರಾಗೋಣ, ಶರಣರಾಗೋಣ ನಾವು ಒಂದಾಗಿ ನಡೆಯೋಣ. ಕಾಯಕ ಮಾಡುತ್ತಾ ನಿಷ್ಠೆಯ ಮೆರೆದು, ಕಲ್ಪಿತ ದೇವರ ಗೊಡವೆಯ ಬಿಟ್ಟು, ಕಾಯಕ ಮಾಡುತ್ತಾ ನಿಷ್ಠೆಯ ಮೆರೆದು, ಕಲ್ಪಿತ ದೇವರ ಗೊಡವೆಯ ಬಿಟ್ಟು, ಹೆಣ್ಣು ಗಂಡೆಂಬ ಭೇದವ ತೊರೆಯುತ್ತಾ, ಹೆಣ್ಣು ಗಂಡೆಂಬ ಭೇದವ ತೊರೆಯುತ್ತಾ, ಸಮೃದ್ಧಿಯನ್ನು ಸವಿಯೋಣ ಬನ್ನಿ.
ಶರಣರಾಗೋಣ, ನಾವು ಶರಣರಾಗೋಣ. ಭಿನ್ನ ಭೇದವ ನಮ್ಮಲ್ಲಿ ಇಲ್ಲ, ದಯವೇ ಧರ್ಮದ ಮೂಲವು ಎಲ್ಲ. ಭಿನ್ನ ಭೇದವು ನಮ್ಮಲ್ಲಿ ಇಲ್ಲ, ದಯವೇ ಧರ್ಮದ ಮೂಲವು ಎಲ್ಲ. ಜೊಳ್ಳುಗಳೆಲ್ಲ ತುರುತುರ ತೂರುತ್ತಾ, ಜೊಳ್ಳುಗಳೆಲ್ಲ ತುರುತುರ ತೂರುತ್ತಾ, ಬಸವ ತತ್ವವ ನಡೆಯೋಣ ಬನ್ನಿ. ಶರಣರಾಗೋಣ, ನಾವು ಶರಣರಾಗೋಣ, ಶರಣರಾಗೋಣ, ನಾವು ಒಂದಾಗಿ ನಡೆಯೋಣ. ಶರಣರಾಗೋಣ, ನಾವು ಒಂದಾಗಿ ನಡೆಯೋಣ. ಜೈ ಭಾರತ್.
ಬಸವ ತತ್ವ.